ಬಂಧುಗಳೇ, ನಾನಿವತ್ತು ಮಲ್ಲೇಶ್ವರಂ 17 ಕ್ರಾಸ್ ಹತ್ರ ಇದ್ದೀನಿ. ನೋಡ್ತಾ ಇದ್ದ ಶ್ರೀ ಸಿದ್ಧಾಶ್ರಮ ಅಂತೇಳಿ ಬೋರ್ಡ್ ಇದೆ. ಇಲ್ಲಿ ಅಡ್ರೆಸ್ ಇದೆ, ನಂಬರ್ 13 14 ಸಿದ್ದಾಶ್ರಮ ರಸ್ತೆ, ರಂಗನಾಥಪುರ, 17ನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಬಂಧುಗಳೇ, ಇಲ್ಲಿ ಪ್ರತಿದಿನ ಅನ್ನದಾಸೋಹ ನಡೆಯುತ್ತೆ. 12:15ಕ್ಕೆ ಪ್ರತಿದಿನ ಪೂಜೆ ನಡೆಯುತ್ತೆ ಆಶ್ರಮದಲ್ಲಿ. ಪೂಜೆ ನಡೆದ ನಂತರ 12:30ರಿಂದ ಅನ್ನದಾನ ನಡೆಯುತ್ತೆ. ಇದು ಸುಮಾರು ಆಶ್ರಮ ಸ್ಟಾರ್ಟ್ ಆಗಿ 1930ಯಲ್ಲಿ ಆಶ್ರಮ ಸ್ಟಾರ್ಟ್ ಆಯಿತು. ಈ ಅನ್ನದಾಸೋಹ ಅಂದರೆ ಅನ್ನದಾನ ಮಾಡ್ತಾ ಇರೋದು 35 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಪ್ರತಿದಿನ ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಕೂಲಿ ಕಾರ್ಮಿಕರಿಗೂ ನಿರ್ಗತಿಕರಿಗೂ ಭಾಳಷ್ಟು ಜನಕ್ಕೆ ಸಹಾಯ ಆಗ್ತಿದೆ ಒಂದೊತ್ತಿನ ಊಟ. ಕರೋನಾ ಟೈಮಲ್ಲಂತೂ ಭಾಳಷ್ಟು ಜನಕ್ಕೆ ಹೆಲ್ಪ್ ಆಯಿತು ಅಂತೇಳಿ ಸಾಕಷ್ಟು ಜನ ಹೇಳಿದ್ರು. ಬನ್ನಿ, ಈ ಆಶ್ರಮದ ಬಗ್ಗೆ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಮುದ್ದೆ ಅಲ್ಲ? ಹಾಂ, ಓಕೆ.
ಪ್ರತಿದಿನ ಒಬ್ಬರಿಗೆ 450 ಗ್ರಾಮ್, ಇದು ವೆಯ್ಟ್ ಬಂದು 450 ಗ್ರಾಮ್ ರೈಸ್ ಒಬ್ಬರಿಗೆ.
ಹಾಂ ಹಾಂ, 450 ಗ್ರಾಮ್ ಒಬ್ರಿಗೆ ರೈಸ್. ಇವಾಗ ಅಲ್ಲಿ ಮುದ್ದೆ ಸಾರು ನೋಡಿದ್ವಿ ಕವರಲ್ಲಿ ಕಟ್ಟಿನ.
ಹೌದು, ಇವತ್ತು ರೈಸ್ ಪುದೀನ ರೈಸ್ ಬಾತು ಮತ್ತು ಒಂದು ಬಾಳೆಹಣ್ಣು.
ಹಾಂ, ರೈಸ್, ಪುದೀನ ರೈಸ್ ಬಾತ್. ಅದಕ್ಕೆ ಮುದ್ದೆನೂ ಕೊಟ್ಟು ಇದು ಕೊಡ್ತೀರಲ್ಲ ಸರ್?
ಹೌದು, ಒಂದು ಬಾಳೆಹಣ್ಣು.
ಹಾಂ, ಅದ್ರ ಜೊತೆಗೆ ಒಂದು ಬಾಳೆಹಣ್ಣಲ್ಲ ಸರ್? ಹ್ಞೂ ಹ್ಞೂ
ಇವತ್ತು ಒಂದು ಸ್ಪೆಷಲ್ ಅಕೇಶನ್ ಇರೋದ್ರಿಂದ ಹೋಳಿಗೆ ಆಗಿದೆ, ಬೇಳೆ ಹೋಳಿಗೆ.
ಹ್ಞೂ ಓ, ಎಲ್ಲ ಹೋಳಿಗೆ ರೆಡಿ ಆಗಿದೆ. ಹಾಂ ಹಾಂ, ಬೇಳೆ ಹೋಳಿಗೆ.
ಹೌದು, ಬೇಳೆ ಹೋಳಿಗೆ ಆಗಿದೆ.
ಹಾಂ ಹಾಂ ಹಾಂ,
ಮತ್ತು ಒಂದು ಸ್ವೀಟ್ ಬೇಸನ್ ಲಡ್ಡು ಓಪನ್ ಮಾಡ್ಬೋದು ನೀವು ಅದು ನೋಡಿ.
ಸ್ವೀಟ್ ಕೊಡ್ತೀರಾ? ಬೇಸನ್ ಲಡ್ಡು. ಓ, ಇಲ್ಲೆಲ್ಲ ಇದೆಯಲ್ಲ. ಹಾಂ, ಬೇಸನ್ ಲಡ್ಡು.
ಸೊ ಹೋಳಿಗೆ ಬಂದು ತುಂಬ ಒಳ್ಳೆ ಕ್ವಾಲಿಟಿ ಹೋಳಿಗೆ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ.
ಹೌದು ಹೌದು
ತುಂಬ ಸಾಫ್ಟಾಗಿ ವಯಸ್ಸಾದವರಿಗೆ ನೀಟಾಗಿ ತಿನ್ಬೋದು.
ಹೌದು, ಅದೇ. ಹಾಂ, ಬೇಸನ್ ಲಾಡು, ಬೇಸನ್ ಲಾಡು.
ಆ ಕೇರ್ನ ಕೂಡ ನಾವು ತಗೊಳ್ತೀವಿ. ಬೇಸನ್ ಲಾಡು
ಹಾಂ, ಇದು ವಿಶೇಷವಾಗಿ ಏನಾದರೂ ಇದ್ದಾಗ ಇದು ಮಾಡ್ತಾರೆ ಸ್ವೀಟು.
ದಿನಗಳಲ್ಲಿ ನಮ್ಮ ಸೇವಾಕರ್ತರು ಏನು ನಮಗೆ ಹೇಳ್ತಾರೆ, ಇವತ್ತು ನನಗೆ ಬೇಸನ್ ಲಾಡು ಅಥವಾ ಹೋಳಿಗೆ ಹಾಕಬೇಕು, ಬಜ್ಜಿ ಹಾಕಬೇಕು ಅಂತ.
ಹ್ಞೂ ಹಾಂ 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 ಹಾಂ
ಸೊ ಅದ್ರ ಪ್ರಕಾರ ನಾವು ಪ್ರೊಕ್ಯೂರ್ ಮಾಡ್ಕೊಳ್ತೀವಿ.
ಹಾಂ
ನಮ್ಮಲ್ಲಿ ಒಂದು ಮ್ಯಾಟ್ರಿಕ್ಸ್ ಮಾಡ್ಕೊಳ್ತೀವಿ.
ಹಾಂ
ಒಂದು ದಿನಕ್ಕೆ ಅವರಿಗೆ ಎಷ್ಟು ತಿನ್ಬೋದು, ಎಷ್ಟು ತಿನ್ಲಿಕ್ಕೆ ಸಾಧ್ಯ ಅಷ್ಟನ್ನು ಪ್ರೊವೈಡ್ ಮಾಡ್ತೀವಿ ಒಬ್ಬ ಮನುಷ್ಯನಿಗೆ.
ಹಾಂ ಹಾಂ, ಒಬ್ಬ ಮನುಷ್ಯನಿಗೆ. ಹಾಂ ಹಾಂ
ಬೆಳಗ್ಗೆ ತಿಂದು ರಾತ್ರಿ ತಿಂದು ಅವರಿಗೆ ಕರೆಕ್ಟ್ ಆಗಬೇಕು ನಾವು ಕೊಟ್ಟಿದ್ದು.
ಹಾಂ ಹಾಂ ಹಾಂ
ಮತ್ತು ತಿಂದು ಬಿಸಾಕಬಾರ್ದು. ಆ ವೇಸ್ಟೇಜ್ ಬಂದು ನಾವು 2% ಕನ್ಸಿಡರ್ ಮಾಡ್ತೀವಿ.
ಹಾಂ ಹಾಂ
ಅಡುಗೆ ಮಾಡೋದ್ರಿಂದ ಹಿಡಿದು ಅಡುಗೆ ಅವನ ಡೆಲಿವರಿ ಕೊಟ್ಟು ಅವನು ತಿಂದು ವೇಸ್ಟ್ ಆಗದಿರಂಗೆ ಕೂಡ ನಾವು ನೋಡ್ಕೊಳ್ತೀವಿ.
ಹಾಂ.
ಅದನ್ನೇ ನಾವು 2% ಆಫ್ ವೇಸ್ಟೇಜ್ ಅಂತ ಕನ್ಸಿಡರ್ ಮಾಡ್ತೀವಿ.
ಇವಾಗ ನೋಡಿ, ಒಂದು ಮುದ್ದೆ ಸಾರು ಹಾಕಿದ್ದೀರಾ, ರೈಸ್ ಇದೆ, 450 ಗ್ರಾಮ್ ಎಷ್ಟು ಹೇಳಿದ್ರಲ್ಲ ಗ್ರಾಮ್ ಹೇಳಿದ್ರಿ.
ಗ್ರಾಮ್ 450 ಗ್ರಾಮ್ ಹೋಳಿಗೆ.
ಅದ್ರ ಜೊತೆಗೆ ಒಂದು ಹೋಳಿಗೆ ಸಿಗುತ್ತೆ, ಒಂದು ಸ್ವೀಟ್ ಸಿಗುತ್ತೆ, ಒಂದು ಬಾಳೆಹಣ್ಣು ಸಿಗುತ್ತೆ. ಒಬ್ಬ ಮನುಷ್ಯನಿಗೆ ಸಂಪೂರ್ಣ ತೃಪ್ತಿದಾಯಕ ಊಟ ಮಾಡ್ಬೋದು.
ಹೌದು ಹೌದು, ಚಪಾತಿ ಹಿಟ್ಟು ಕೊಟ್ಟು ಪ್ರೆಸ್ ಮಾಡಿ ಇದು ಬಂದ್ಬಿಡುತ್ತೆ.
ಹಾಂ ಹಾಂ, ಓ, ಈ ಥರ ಎಲ್ಲ ಬಂದ್ಬಿಡುತ್ತಲ್ಲ. ಹ್ಞೂ ಹ್ಞೂ ಹಾಂ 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 ಹಾಂ
ಇದು ತುಂಬ ಸಾಫ್ಟಾಗಿ ಬೇಯಿಸಿರಲ್ಲ, ಇದು ಹೀಗಿರುತ್ತೆ. ಇದನ್ನು ನಾವು ತವಾ ಮೇಲೆ ಹಾಕಿ ಬಿಸಿ ಮಾಡಿ ನಾಳೆ 2 ದಿನಕ್ಕೆ ಯೂಸ್ ಮಾಡ್ತೀವಿ.
ಹಾಂ
ಟೋಟಲ್ 600 ಚಪಾತಿನ ಕನ್ಸ್ಯೂಮ್ ಆಗುತ್ತೆ ಒಂದು ದಿನಕ್ಕೆ.
2 ದಿನಕ್ಕೆ ಯೂಸ್ ಮಾಡಿ. ಹಾಂ, ಹೌದಾ? ಹಾಂ, ಈ ಥರ ಬಂದು ರೆಡಿ ಮಾಡಿ ಬಿಸಿ ಬಿಸಿ ಮಾಡಿ ಕೊಡೋದು.
ರೆಡಿ ಮಾಡಿ ಬಿಸಿ ಮಾಡಿರ್ತೀವಿ, ಈ ಥರ ಇಟ್ಬಿಟ್ಟಿರ್ತೀವಿ,
ಹಾಂ ಹಾಂ, ಪ್ರಿಸರ್ವ್ ಮಾಡಿಬಿಟ್ಟು ಆಮೇಲೆ ಇದು ಮಾಡ್ತಾರೆ.
ಪ್ರಿಸರ್ವ್ ಮಾಡಿ ಹೌದೌದು.
ಅದೆಲ್ಲ ಅದೇ ಅಲ್ವಾ?
ಚಪಾತಿ ಬೇಳೆ ಸೆಕ್ಷನ್ ಅಂತ ಇದು ಮಾಡಿ.
ಬೇಳೆ ಸೆಕ್ಷನ ಸರ್ ಇದು?
ಹಾಂ ಹಾಂ, ತೊಗರಿ ಬೇಳೆ.
ತೊಗರಿ ಬೇಳೆ ಪ್ಯಾಕೆಟ್ಸ್ ಅಂತಿದೆ. ಹ್ಞೂ ಹ್ಞೂ
ಹೌದು. ಸೊ ರೈಸ್ ಬಂದು we have a FIFO system. ಎಲ್ಲದಕ್ಕೂ ಡೇಟ್ಸ್ ಇರುತ್ತೆ, ಎಲ್ಲ ಒಳ್ಳೆ ಕ್ವಾಲಿಟಿ ರೈಸೇ ಯೂಸ್ ಮಾಡೋದು.
ಹಾಂ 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 ಹಾಂ
ಆಮೇಲೆ ಉಪ್ಪು, ಸೊ ಎಲ್ಲ ಟ್ರಾನ್ಸ್ಪರೆನ್ಸಿ ಆಗಿರ್ಬೇಕು ನಮ್ಮಲ್ಲಿ.
ಹಾಂ, ಹೌದು.
ಸೊ ಒಂದು ಹುಳ ಆಗಲಿ ಅಥವಾ ನೆಲದ ಮೇಲೆ ಬೀಳೋದಾಗಲಿ ನಾವು ಅಲೋ ಮಾಡಲ್ಲ.
ಹಾಂ ಹಾಂ,
ಸೊ ಕೊಟ್ಟಿದ್ದು ಒಂದೊಂದು ಧಾನ್ಯ ಕೂಡ ನಮ್ಗೆ ಅಡುಗೆಗೆ ತುಂಬ ಉಪಯೋಗ ಆಗುತ್ತೆ.
ಹಣ್ಣು ಇದು ತರಕಾರಿಗಳು ಬೇರೆ ಇದೆ, ಕಾಯಿ ಇದೆ, ಬೇಳೆಗಳು, ಕಾಳುಗಳು.
ಕೆಲವೊಂದು ಹಾಂ ಹೌದು, ತೆಂಗಿನಕಾಯಿಂದ ಹಿಡಿದು ಕಾಳುಗಳು, ರವೆ.
ಹಾಂ ಹಾಂ ಹಾಂ,
ಸೊ ಮಕ್ಕಳು ಭಜನೆಗೆ ಬರ್ತಾರೆ, ಅವರಿಗೆ ಸ್ವೀಟ್ಸು, ಸೊ ಬರ್ಫಿ, ಸ್ವೀಟ್ಸು, ರವೆ, ಅವಲಕ್ಕಿ, ಹೌದು, ಮಿಕ್ಸ್ ಕಾಳು.
ಸ್ವೀಟ್ಸು. ಹಾಂ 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 ಹಾಂ, ಇಲ್ಲೆಲ್ಲ ಹಾಕಿದ್ದಾರೆ ಸರ್ ರವೆ, ಅವಲಕ್ಕಿ ಎಲ್ಲ ಇದೆ. ಆಮೇಲೆ ಹೆಸರು ಮಿಕ್ಸ್ ಕಾಳು.
ಇಲ್ಲಿ ನೋಡಿ, ಈ ಥರ ಟ್ರಾನ್ಸ್ಪರೆನ್ಸಲ್ಲಿ ಇಟ್ಟಿರ್ತೀವಿ.
ಹಾಂ, ಹೆಸರು ಬೇಳೆ, ಉದ್ದಿನ ಬೇಳೆ ಎಲ್ಲ ಹಾಕಿದೆ.
ಇದರಲ್ಲಿ
Correct, transparency.
ಯಾವುದು ಒಂದು ಹುಳ ಇದ್ರೂ ನಿಮಗೆ ಕಾಣಿಸ್ಬೇಕು.
ಹ್ಞೂ ಹಾಂ ಹಾಂ
ನಮ್ಮಲ್ಲಿ ಹುಳ ಇರೋ ಪದಾರ್ಥನ ನಾವು ಯೂಸೇ ಮಾಡಲ್ಲ.
ಹಾಂ ಹಾಂ ಹಾಂ
ಹಾಗೆ ನಮ್ಮಲ್ಲಿ ಕ್ವಾಲಿಟಿ ಎಣ್ಣೆ ಕೂಡ ಯೂಸ್ ಮಾಡ್ತೀವಿ, ಸನ್ ಪ್ಯೂರು.
ಹಾಂ ಹಾಂ, ಸನ್ ಪ್ಯೂರ್ ಇದೆ ಸರ್, ಕಾಣಿಸ್ತಾ ಇದೆ ಸನ್ ಪ್ಯೂರ್. ಹೌದು.
ಹುಳ ಬರೋ ಐಟಮ್ನ ಪ್ರೊಕ್ಯೂರ್ ಮಾಡಿ ಇಟ್ಬಿಡ್ತೀವಿ ಈ ಥರ.
ಹಾಂ, ಪ್ರಿಸರ್ವ್ ಇದು ಮಾಡಿ. ಹಾಂ ಹಾಂ
ಸೊ ಪ್ರಿಸರ್ವ್ ಮಾಡ್ತೀವಿ, ಯಾವುದೇ ರೀತಿ ಹುಳ ಬರ್ದಿರಂಗೆ ಕಾಪಾಡ್ಕೊಳ್ತೀವಿ.
ಹ್ಞೂ ಹ್ಞೂ
ಲಾಂಗ್ ಲೈಫ್ ಲೀಡ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಹಾಗೆ ಸ್ವೀಟ್ ಮಾಡಲಿಕ್ಕೆ ಪಾಯಸ ಅಥವಾ ಯಾವುದಾದ್ರೂ ಸ್ವೀಟ್ ಮಾಡಲಿಕ್ಕೆ ದ್ರಾಕ್ಷಿ ಗೋಡಂಬಿ ಕೂಡ ಪ್ರಿಸರ್ವ್ ಮಾಡಿರ್ತೀವಿ.
ಹಾಂ, ಎಲ್ಲ ಇದೆ. ದ್ರಾಕ್ಷಿ, ಗೋಡಂಬಿ ಎಲ್ಲ ಇದೆ. ಹಾಂ ಹಾಂ,
ಇದು ಬಂದು ನೆಕ್ಸ್ಟ್ ದಿನಕ್ಕೆ ಯೂಸ್ ಆಗೋ ತರಕಾರಿನ ಇಲ್ಲಿ ಪ್ರಿಸರ್ವ್ ಮಾಡಿರ್ತೀವಿ.
ನೆಕ್ಸ್ಟ್ ಡೇಗೆ. ಹಾಂ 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 ಹಾಂ, ಇದೆಲ್ಲ ಸಿಸ್ಟಮ್ ಚೆನ್ನಾಗಿದೆ ಸರ್.
ನೆಕ್ಸ್ಟ್ ಡೇಗೆ ಯೂಸ್ ಮಾಡೋ ತರಕಾರಿನ.
ಪುಳಿಯೋಗರೆ ಪುಡಿ, ಅರಿಶಿನ ಪುಡಿ, ಹುರ್ಗಡ್ಲೆ ಎಲ್ಲ ಸಿಸ್ಟಮ್.
ಹೊರಗಡೆಕ್ಕಿಂತ ನಾವು ಒಳಗಡೆನೆ ಒಣಮೆಣ್ಸಿನ್ಕಾಯಿ ಪುಡಿ, ಸಾಂಬಾರು ಪುಡಿ ಎಲ್ಲ ನಾವು ಒಳಗೆ ಮಾಡ್ಕೊಳ್ತೀವಿ, ನಾವೇ ಮಾಡಿಸ್ತೀವಿ ಸಾಂಬಾರು ಪುಡಿ ಎಲ್ಲ.
ಹಾಂ, ನೀವೇ ಮಾಡಿಸ್ತೀರಾ ಅಲ್ಲ? ಹಾಂ, ಇದು ನಿಮ್ಮದು ಸ್ಟೋರ್ ರೂಮ್ ಅಲ್ಲ ಸರ್ ಅಡುಗೆ?
ಅದು ನಮ್ಮ ಸ್ಟೋರ್ ರೂಮ್ ಇದು.
ಹಾಂ, ಇದೆಲ್ಲ ಅಕ್ಕಿ ಅಲ್ವಾ?
ಮೇಯ್ನ್ ಅಕ್ಕಿ ನಮ್ಮದು.
ಹಾಂ, ರೈಸು. ಹ್ಞೂ ಹಾಂ ಹಾಂ ಹಾಂ
ಇದು ಬಂದು ನಮ್ಮಲ್ಲಿ ಮಂಜುನಾಥ್ ಅಂತ ಇದ್ದಾರೆ, ಅತಿಥಿ ಕೆ ಮಂಜುನಾಥ್ ಅಂತ.
ಹಾಂ,
ಪ್ರತಿ ತಿಂಗಳು ಅವರು ಅಕ್ಕಿ ಕೂಡ ನಮಗೆ ಪ್ರೊವೈಡ್ ಮಾಡ್ತಾರೆ.
ಸರಿ ಸರ್.
ಮೇಯ್ನಾಗಿ ನಮಗೆ GSS is the main pillar for us.
ಹಾಂ
ಮತ್ತು ಸಮರ್ಪಣಾ ಟ್ರಸ್ಟು, ಕಾಶಿಮಠ, GSS ಇವರೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ತಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ, ಕೈ ಜೋಡಿಸ್ತಾರೆ. ಸಾಕು. ಹಾಂ ಹಾಂ, ಇದು ಕ್ಲೀನ್ ಮಾಡಿ ಇಲ್ಲಿ ಜೋಡಿಸ್ತೀರಲ್ವಾ?
ಇದು ಅಕ್ಕಿ ಕ್ಲೀನ್ ಮಾಡಿ ಈ ಥರ ಕ್ಲೀನ್ ಮಾಡಿ ಇಟ್ಬಿಡ್ತೀವಿ.
ಹಾಂ
ವಾರಕ್ಕಾಗಷ್ಟು ಕ್ಲೀನ್ ಮಾಡಿ ಜೋಡಿಸಿ ಈ ಅಕ್ಕಿನೇ ಯೂಸ್ ಮಾಡ್ಕೊಳ್ತೀವಿ.
ಹಾಂ ಹಾಂ, ಸರಿ ಸರಿ ಸರಿ.
ನಮ್ಮಲ್ಲಿ ಬೇಳೆ ನೋಡಿ,
ಹಾಂ, ಹೇಳಿ ಅಲ್ವಾ ಸರ್? ತೊಗರಿ.
ಬೇಳೆ, ಹೌದು, ತೊಗರಿ ಬೇಳೆ.
ಹಾಂ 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 ಹಾಂ
ಇದರಲ್ಲಿ ಒಂದು ಹುಳ ಇರಬಾರ್ದು, ನೀಟಾಗಿರಬೇಕು. ಸಾಂಬಾರಿಗೆ ಪ್ರತಿದಿನ ಯೂಸ್ ಮಾಡೋದಿದೆ ತೊಗರಿ ಬೇಳೆನ.
ಹಾಂ, ಎಲ್ಲ ಕ್ಲೀನ್ ಮಾಡಿಸಿ ಡಬ್ಬಗಳೆಲ್ಲ ಹಾಕ್ಬಿಡ್ತೀರಲ್ವ ಸರ್?
ಹೌದು.
ಹಾಂ ಹಾಂ
MR Sitaram ಅವರೇ ಅಧ್ಯಕ್ಷರು.
ಹಾಂ ಹಾಂ,
ಅವ್ರ ಗೈಡೆನ್ಸ್ ಮೇಲೆ ನಾವು ಈ ಆಶ್ರಮ ನಡೆಸ್ತಾ ಇದ್ದೀವಿ.
ಹೌದ್ರಾ?
ಹಾಗೆ ನಮ್ಮ ತಂದೆಯವರು ವೈಸ್ ಪ್ರೆಸಿಡೆಂಟ್ ಶ್ರೀನಿವಾಸ್ ಅಂತ.
ಹಾಂ ಹಾಂ ಹಾಂ,
ಈ ಅನ್ನದಾನಕ್ಕೆ ಮೂಲ ಅವರೇ, ಕೃಷ್ಣ ಅಂತ.
ನಿಮ್ಮ ಹೆಸರು ಸರ್?
ನಾನು ಸೆಕ್ರೆಟ್ರಿ ಆಗಿದ್ದೀನಿ.
ಕೃಷ್ಣ. ಹಾಂ ಸರ್,
ಸೊ ನಮ್ಮ ತಂದೆಯವರೇ ಈ ಅನ್ನದಾನ 35 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು.
ಅವರೇ ಮೂಲ, ಅವರೇ ಸ್ಟಾರ್ಟಿಂಗ್ ಇದು ಮಾಡಿದ್ದು.
ಹೌದು ಹೌದು.
ಹಾಂ ಹಾಂ, ತದನಂತರ ನೀವು ನೋಡ್ಕೊಳ್ತಾ ಇದ್ರಿ.
ಅವ್ರ ನಂತರ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ ಅಷ್ಟೇ.
ಹಾಂ,
ನಾನು ಹುಟ್ಟು ಬೆಳೆದಿದ್ದೆಲ್ಲ ಇದೇ ಬೆಂಗಳೂರಲ್ಲೇ, ಇದೇ ಆಶ್ರಮದಲ್ಲೇ.
ಇದು ಬಂದು ರಾಮ್ ಚೈತನ್ಯ ಗುರುಗಳು ಅವರು 1930ರಲ್ಲಿ ಈ ಜಾಗಕ್ಕೆ ಬಂದು ಈ ಆಶ್ರಮನ ಸ್ಥಾಪನೆ ಮಾಡಿದವರು. ಅವ್ರ ನಂತರ ನಮ್ಮ ತಂದೆಯವರು ಈ ಆಶ್ರಮನ ಕೈಗೆ ಆಡಳಿತಕ್ಕೆ ತಗೊಂಡು ಒಂದು ಸಂಘಟನೆ ಮಾಡಿ ಒಂದು ಸಂಸ್ಥೆ ಮಾಡಿದ್ರು. ಇದಕ್ಕೆ ಅಧ್ಯಕ್ಷರು ಬಂದು MR Sitaram ಅಂತ, ನಮ್ಮ ತಂದೆಯವರು ವೈಸ್ ಪ್ರೆಸಿಡೆಂಟು, ಹಾಗೆ ನಾನು ಸೆಕ್ರೆಟ್ರಿ ಆಗಿದ್ದೇನೆ. ಹಾಗೆ ಜೈರಾಮರು ಅಂತ ಇದ್ದಾರೆ, ಗುರುಪ್ರಸಾದ್, ರಘುಬಾಬು, ದಿನೇಶ್, ವೇದಾವತಿ, ಶಾಂತಾಬಾಯಿ ಅಂತ ಇದು ಒಂದು ಸಂಘ ಮಾಡಿಕೊಂಡು ಇಲ್ಲಿ ನಡೀತಾ ಇದೆ. ಇಲ್ಲಿ ಪ್ರತಿನಿತ್ಯ ಕಾರ್ಯಕ್ರಮ ಬಂದು ಆಶ್ರಮದ್ದು ಅನ್ನದಾನ, ಮೇಯ್ನ್ ಅನ್ನದಾನನೇ. ಈ ಅನ್ನದಾನ ಉದ್ದೇಶ ತುಂಬ ಲೋ ಇನ್ಕಮ್ ಇರೋರಿಗೆ, ನಿರ್ಗತಿಕರಿಗೆ. ಇದು ನಮ್ಮ ತಂದೆಯವರು ನೋಡಿ ತುಂಬ ಇಲ್ಲಿ ಕೂಡಿಸಿ ಊಟ ಹಾಕ್ತಾಯಿದ್ರು ಮುಂಚೆ. ಅದು ಬರೀ ಒಂದು 50-60 ಜನಕ್ಕೆ. ಈಗ ಹೋಗ್ತಾ ಹೋಗ್ತಾ ಕೋವಿಡಲ್ಲಿ 800, 600ರಿಂದ 800 ಜನ ಆದರು. ಕೋವಿಡ್ ನಂತರ ಬಂದು ಅದೇ ಸಿಸ್ಟಮ್ ಫಾಲೋ ಆಯಿತು. ಇವತ್ತು 180ರಿಂದ 160 ಜನ ಇಲ್ಲಿ ಊಟ ಪಡಿತಾರೆ. ಇದು ದಿನಚರಿ ಬೆಳಗ್ಗೆ 12:30ಗೆ ಊಟ, 12:15ಕ್ಕೆ ಪೂಜೆ ಆಗುತ್ತೆ,
SAB engineering ಅನ್ನದಾನ ದೇವತಾಭ್ಯ ನಮಃ. ಶ್ರೀ ಸಂತೋಷ್ ಕುಮಾರ್ ನವದಿಸ್ಯ ಜನ್ಮದಿನೋತ್ಸವ. ಶ್ರೀಮತಿ ನಾಗರತ್ನ ನಮನ್ಯ ಕೃಷ್ಣಪ್ಪ ನವದಿಸ್ಯ ಶ್ರೀ ರಾಮ ಚೈತನ್ಯ ಸ್ವಾಮಿ ನವದಿಸ್ಯ ಸಹ ಗುರುನಾಯಕದಂತಾಯ ನಮಃ, ಶೂರ್ಪಕರ್ಣಾಯ ನಮಃ, ಗಜವಕ್ರಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜ ನಮಃ, ಧೂಮಕೇತವೇ ನಮಃ. ಗಣಾ ನಿಮ್ಮ ಮನೇಲಿ ಏನಾದ್ರು ಕಷ್ಟ ಕಾರ್ಪಣ್ಯಗಳಿದ್ರೆ ಎಲ್ಲ ಪರಿಹಾರವಾಗಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಂಡು.
12:30ಗೆ ಊಟ ವಿತರಣೆ ಆಗುತ್ತೆ. ಈ ಅನ್ನದಾನ ಕಾರ್ಯಕ್ರಮಕ್ಕೆ ಮೇಯ್ನಾಗಿ ನಮ್ಮ GSS charitable foundation ಅಂತ ಹೇಳಿ GG Shenoy ಮತ್ತು ಪ್ರಕಾಶ್ ಕಿಣಿ ಅವರು ಕೂಡ ತುಂಬ ಸಹಕರಿಸ್ತಾರೆ. ಹಾಗೆ ಸಂಪರ್ಣ ಟ್ರಸ್ಟ್ ಅನಿಲ್ ಪಾಂಡ್ಯ ಸರ್, ಹಾಗೆ ಕಾಶಿ ಮಠ, ಹಾಗೆ ತುಂಬ ಟ್ರಸ್ಟ್ಗಳು ಕೂಡ ಇದರಲ್ಲಿ ಕೈಗೊಳ್ತಾರೆ. ಈ ಅನ್ನದಾನನೇ ನಮಗೆ ಮೇಜರ್. ಯಾಕೆ ಅನ್ನದಾನ ಮಾಡ್ತಾಯಿದ್ದೀವಿ ಅಂದರೆ, ಈ ನಿರ್ಗತಿಕರಿಗೆ, ಈ ಲೋ ಇನ್ಕಮ್ ಅವರಿಗೆ ಬ್ಯಾಂಗ್ಳೂರಿನಲ್ಲಿ ಬದುಕಲಿಕ್ಕೆ ಭಾಳ ಕಡಿಮೆ ಸಂಬಳ ಇರೋದ್ರಿಂದ ಒಂದು ಹೊತ್ತು ಅನ್ನ ಸಿಕ್ಕಿದ್ರೆ ಮನೆಯವರಿಗೆ ಬಾಳಲಿಕ್ಕೆ ಒಂದು ಉದ್ದೇಶ ಸಿಗತ್ತೆ.
ಹೌದು.
ಪ್ಲಸ್ ಯಾವುದೇ ಥರ ಕ್ರೈಮ್ ದಾರಿಗೆ ಅವರು ಹೋಗಲ್ಲ, ಅನ್ನ ತಿಂದು ಅದೇ ಥರ ಒಂದು ಒಳ್ಳೆಯ ಸಾಧನೆಗೆ ಮುಂದೆ ಬರ್ತಾರೆ ಅಂತ ಹೇಳಿ ಈ ಅನ್ನದಾನನ ನಾವು ಸ್ಟಾರ್ಟ್ ಮಾಡಿದ್ವಿ.
ಇಲ್ಲಿ ನೋಡಿದೆ ಸರ್ ಟ್ಯಾಗ್ ಲೈನು, ನೀವು ಹಸಿದವರಿಗೆ ಅನ್ನ, ಬಾಯಾರಿದವರಿಗೆ ನೀರು ಅಂತೇಳಿದೆ.
ಹಸಿದವರಿಗೆ ಅನ್ನ, ಬಾಯಾರಿದವರಿಗೆ ನೀರು.
ಚೆನ್ನಾಗಿ.
ಹಾಗೆ ನಮ್ಮಲ್ಲಿ ಇಲ್ಲಿ ಅನ್ನ ಕೊಡ್ತೀವಿ, ನೀರು ಕೂಡ ಒಂದು ಟ್ಯಾಂಕ್ ಇಟ್ಬಿಟ್ಟಿದ್ದೀವಿ.
ಹಾಂ,
ಪ್ಯೂರ್ ಫಿಲ್ಟರ್ ವಾಟರ್ ಬರುತ್ತೆ, ಆ ವಾಟ್ರನ್ನ ಬಾಟ್ಲಲ್ಲಿ ಇಟ್ಕೊಂಡು ಹೋಗ್ತಾರೆ.
ಸರಿ.
ಇಲ್ಲಿ ಪ್ರತಿದಿನ ವೆರೈಟೀಸ್ ಆಫ್ ರೈಸ್ ಕೊಡ್ತೀವಿ, ಬಾಳೆಹಣ್ಣು ಕೊಟ್ಟೆ ಕೊಡ್ತೀವಿ, ಹಾಗೆ ಸ್ವೀಟು, ಮುದ್ದೆ, ಚಪಾತಿ, ಮೊಸರನ್ನ, ಡಿಪೆಂಡ್ಸ್ ಆನ್ ದಾನಿಗಳು.
ಹ್ಞೂ ವೆರೈಟಿ ರೈಸಸ್ ಇರುತ್ತೆ ಮತ್ತೆ.
ಯಾರು ದಾನಿಗಳು ಇಲ್ಲ ಅಂದ್ರೂ ಇಲ್ಲಿ ಅನ್ನದಾನ ನಡೆಯುತ್ತೆ.
ಹಾಂ ಹಾಂ
ಒಂದು ಅನ್ನ ಸಾಂಬಾರು, ರಸಂ ಸಾಂಬಾರು, ಅಥವಾ ಒಂದು ವೆರೈಟೀಸ್ ಆಫ್ ರೈಸು, ಮೊಸರನ್ನ, ಆ ಥರ ಇರುತ್ತೆ.
ಹ್ಞೂ
ದಾನಿಗಳ ರಿಕ್ವೈರ್ಮೆಂಟ್ ಮೇಲೆ ಈ ಅನ್ನದಾನನ ನಾವು ಕೈಗೊಳ್ತೀವಿ.
ಸರ್, ಇನ್ನೊಂದು, ಇವಾಗ ಯಾರಾದ್ರೂ ಒಂದು ದೊಡ್ಡ ವ್ಯಕ್ತಿಗಳಾಗ್ಬೋದು, ಯಾರಾಗ್ಬೋದು, ಒಂದು ಹುಟ್ಟಿದಬ್ಬ ಮಾಡ್ಕೊಬೋದು, ಬರ್ತಡೇ ಮಾಡ್ಕೊಬೋದು, ಆ ರೀತಿಯಾಗಿ, ಅಥವಾ ಭಾಳಷ್ಟು ಜನಕ್ಕೆ ಸೇವೆ ಮಾಡ್ಬೇಕಂತಿರುತ್ತೆ, ಅವ್ರು ಮಾಡೋದಕ್ಕಾಗಲ್ಲ. ನಿಮ್ಮ ಆಶ್ರಮದ ಮುಖಾಂತರ ಊಟ ಕೊಡೋದಾಗಲಿ ಅದೆಲ್ಲ ಮಾಡ್ಬೋದಲ್ಲ, ಸ್ವೀಟ್ಸ್ ಆಗಲಿ?
ಸರ್, ಅದನ್ನೇ ನಾನು ಹೇಳಿದ್ದು.
ಹಾಂ ಹಾಂ ಮಾಡಿಸ್ತಾ ಇದ್ದೀರಾ.
ನಾನು ಅನ್ನದಾನ ಮಾಡ್ತಾ ಇಲ್ಲ, ಅನ್ನದಾನ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ದೀನಿ.
ಹಾಂ ಹಾಂ
ಯಾಕೆ ಅಂದರೆ ನಮ್ಮಲ್ಲಿ ಜಾಗ ಇದೆ, ಪ್ರೊಫೆಷನಲ್ ಇದೆ, ನಮಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ.
ಹಾಂ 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 ಹಾಂ
ಸೊ ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹೌದು, ನೀವು ಅವಾಗ ಅಡುಗೆ ಮಾಡೋದೆಲ್ಲ ಅಲ್ಲಿಂದ ಸ್ಟಾರ್ಟ್ ಆಗುತ್ತಲ್ವಾ?
9ರಿಂದ 11:30ವರೆಗೂ ಅಡುಗೆ ನಡೆಯುತ್ತೆ. ಎಲ್ಲ 9 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ 4 ಜನ ಇಟ್ಟಿದ್ದೀವಿ.
ಹ್ಞೂ ಹಾಂ ಹಾಂ ಮಾಡಿಸ್ತಾ ಮಾಡಿಸ್ತಾ ಅದೇ ಡೈಲಿ ಬಿಸಿ ಬಿಸಿದೆ ನೋಡಿದೆ, ಎಲ್ಲ ಬಿಸಿ ಬಿಸಿ.
ಸೊ ನಮಗೆ ಜಾಗ ಇದೆ, ಅದರಿಂದ ನಾವು ಅನ್ನದಾನ ಮಾಡಿಸ್ತಾ ಇದ್ದೀವಿ ಅಂತ ಹೇಳೋದು. ಅನ್ನದಾನ ಮಾಡ್ತಾ ಇಲ್ಲ, ಮಾಡಿಸ್ತಾ ಇದ್ದೀವಿ. ಬಿಸಿ ಬಿಸಿ ಬಟ್ ಹೈಜೀನಿಕ್ ಆಗಿ ಹೈ ಕ್ವಾಲಿಟಿ ಫುಡ್ನ ನಾವು ಪ್ರೊವೈಡ್ ಮಾಡ್ತೀವಿ.
ಹಾಂ ಓಕೆ.
ಇದೊಂದು ನಾವು ತುಂಬ ಗೌರವದಿಂದ ಹೇಳ್ಕೊಳ್ಬೋದು.
ಹಾಂ
ನಾವು ಹೈ ಕ್ವಾಲಿಟಿ ಫುಡ್ನ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
And we have food licence also for this.
ಹ್ಞೂ
So ಪ್ರತಿ ತಿಂಗಳಾಗಲಿ ಪ್ರತಿ ವರ್ಷ ಆಗಲಿ ನಮಗೆ ಅದು ಅಂಡರ್ ಇನ್ಸ್ಪೆಕ್ಷನ್ ಬಂದೇ ಬರುತ್ತೆ.
everything, income tax, everything is payable.
Everything is available.
ಹ್ಞೂ ಹಾಂ ಹಾಂ ಎಲ್ಲ ಪ್ರತಿಯೊಂದಕ್ಕೂ ಒಂದು ಸಣ್ಣ ಇದಕ್ಕೂ ಲೆಕ್ಕ ಇಟ್ಟಿರ್ತೀರ ಅಂತ ನೀವು.
ಆ ಥರ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹೌದು, ಪ್ರತಿಯೊಂದು ಸಣ್ಣದಕ್ಕೂ ಒಂದು ಲೆಕ್ಕ ಇರುತ್ತೆ.
ಹಾಂ ಹಾಂ
1 ರೂಪಾಯಿ ಕೂಡ ನಾವು ಹಾಗೆ ಹೀಗೆ ಹೋಗ್ಲಿಕ್ಕೆ ಬಿಡಲ್ಲ.
ಹ್ಞೂ ಹಾಂ ಸರಿ.
ಅದೇ ನಮ್ಮ ಉದ್ದೇಶ. ನಮ್ಮ 2 ಅವರ್ ಕೆಲಸ ಒಂದು 160ರಿಂದ 180 ಜನಕ್ಕೆ ಊಟ ಆಗುತ್ತೆ ಅಂತ ನಮ್ಮ ಉದ್ದೇಶದಿಂದ ಇಲ್ಲಿ ನಾನು ಸೇವೆ ಮಾಡ್ತಾ ಇದ್ದೀನಿ.
ಹಾಂ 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 ಹಾಂ
ಈ ಥರ ಬಟ್ಟೆ ಕೂಡ ಉಪಯೋಗ ಇಲ್ದಿರೋ ಬಟ್ಟೆನ ಬಿಸಾಕ್ತಾರೆ.
ಹ್ಞೂ
ಅದನ್ನು ಈ ನಿರ್ಗತಿಕರಿಗೆ ಕೊಟ್ಟರೆ ಆ ಬಟ್ಟೆಯಲ್ಲಿ ಕೂಡ ಅವರು ಖುಷಿ ಪಡ್ತಾರೆ.
ಹಾಂ
ಇಲ್ಲಿ ನಮ್ಮಲ್ಲಿ ಮೆಡಿಕಲ್ ಕ್ಯಾಂಪ್ಸ್ ಮಾಡ್ತೀವಿ, ಹಾಗೆ ಬಟ್ಟೆ ಡೊನೇಟ್ ಮಾಡ್ತೀವಿ, ಬ್ಲಡ್ ಕ್ಯಾಂಪ್ಸ್ ನಡೆಯುತ್ತೆ.
ಹಾಂ ಹಾಂ
ಸೊ ಆಪ್ಟಿಕಲ್ಸ್ ಕೊಡ್ತೀವಿ, ಇಯರಿಂಗ್ ಏಡ್ ಕೊಡ್ತೀವಿ ವಯಸ್ಸಾದವರಿಗೆ, ಮಕ್ಕಳಿಗೆ.
ಹಾಂ ಹಾಂ
ಹಾಗೆ 5 ಗೌರ್ಮೆಂಟ್ ಸ್ಕೂಲಿಗೆ ಕೂಡ ಬುಕ್ಸ್ ಪ್ರೊವೈಡ್ ಮಾಡ್ತೀವಿ, ನೋಟ್ ಬುಕ್ಸ್ ಪ್ರೊವೈಡ್ ಮಾಡ್ತೀವಿ. ಇದೇ ಮಂತು ಮುಂದಿನ ವಾರ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಸೊ ಒಂದು ವಿದ್ಯಾದಾನ, ಒಂದು ರಕ್ತದಾನ, ಒಂದು ಅನ್ನದಾನ ಅನ್ನೋದು ಈ ಥರ ವಿಶೇಷ ಇದನ್ನು ಇಟ್ಕೊಂಡಿದ್ದೀವಿ.
ಸರ್, ಇವಾಗ ನಿಮಗೆ ದಾನಿಗಳಿರ್ತಾರೆ ಕೆಲವರು, ಹಣದಿಂದ ಆಗಲಿ ಅಥವಾ ಬಟ್ಟೆಗಳಾಗಲಿ ಊಟದ್ದಾಗಲಿ ಈ ಥರ ಮಾಡಿಸೋದು, ಅದೆಲ್ಲ ಆಹಾರ ಧಾನ್ಯಗಳಾಗಲಿ ಕೊಡೋದಾದರೆ ನಿಮ್ಮ ಒಂದು ರಿಜಿಸ್ಟರ್ಡ್ ಅಡ್ರೆಸ್ಸು ಅಥವಾ ನಿಮ್ಮ ನಂಬರು ಒಂದು ಸ್ವಲ್ಪ ಆಫೀಸ್ ಅಡ್ರೆಸ್ ಹೇಳ್ಬಿಡಿ ಸರ್, ಎಲ್ಲ ಗೊತ್ತಾಗಲಿ ಅಂತೇಳಿ.
ಸರ್, ಇದು ಮಲ್ಲೇಶ್ವರಂ 17ನೇ ಕ್ರಾಸ್, ಸಂಪಿಗೆ ರೋಡ್ ರಸ್ತೆಯಲ್ಲಿ ಕೆಳಗಡೆ ಬರುವುದೇ ಸಿದ್ಧಾಶ್ರಮ ಅಂತ.
ಹ್ಞೂ ಹಾಂ
ಶ್ರೀ ಸಿದ್ಧಾಶ್ರಮ ಅಂತ ಗೂಗಲಲ್ಲಿ 17 ಕ್ರಾಸ್ ಅಂತ ಟೈಪ್ ಮಾಡಿದ್ರೆ ನಿಮಗೆ 100% ಗೂಗಲಲ್ಲಿ ಕೂಡ ರಿಜಿಸ್ಟರ್ ಆಗಿದೆ.
ಹಾಂ ಲ್ಯಾಂಡ್. ಹಾಂ ಹಾಂ
ಈವನ್ ರೇಟಿಂಗ್ಸ್ ಕೂಡ ಇದೆ ಗೂಗಲ್ಸಲ್ಲಿ.
ಹಾಂ ಹಾಂ
And you can see some photos of all ಅನ್ನದಾನ ಆಲ್ಸೋ.
ಇವೆಲ್ಲ.
ಇಂದ ಇದ್ದಿದ್ದ ಆಶ್ರಮ ಈಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ.
ಹಾಂ ಹಾಂ
ಇದು ಇನ್ನು ಹತ್ತತ್ರ ಒಂದು 2 ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಇಲ್ಲೊಂದು ಹಿರಿಕರ ಮನೆ ಕೂಡ ಆಗುತ್ತೆ.
ಸರಿ ಸರ್. ಹಾಂ ಓಕೆ ಓಕೆ.
ಸೊ ಹಿರಿಕರ ಮನೆ ಪ್ಲಸ್ ಆಶ್ರಮ, ಅನ್ನದಾನ ಪ್ರತಿಯೊಂದು ಇಲ್ಲಿ ನಡೆಯುತ್ತೆ. ರಕ್ತದಾನ ಶಿಬಿರ ನಡೆಸ್ತೀವಿ.
ಹಾಂ
ಇದು 26ನೇ ತಾರೀಕು ನಡೆಯೋದು.
ಹಾಂ ಹಾಂ
ಇದು National Institute of Mental Health Science. ನಾವು ಏನಿದ್ರು ಈ ಗೌರ್ಮೆಂಟ್ ರಿಲೇಟೆಡ್ ಮಾತ್ರ ಕೊಡೋದು.
ಓಕೆ. ಹಾಂ ಇದೆಲ್ಲ ಅದೇ ಸರ್ಟಿಫಿಕೇಟ್ಸ್ ಅಲ್ಲ ಸರ್?
ಹೌದು ಸರ್.
ಹಾಂ ಕಿದ್ವಾಯ್.
ಇದು ಬಂದು ಕಿದ್ವಾಯಿ.
ಹಾಂ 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 ಹಾಂ
ಕಿದ್ವಾಯಿ ಮತ್ತು National Institute of Health and Neuro Science.
ಹಾಂ ಹಾಂ
ಇವರಿಗೆ ಮಾತ್ರ ನಾವು ಬ್ಲಡ್ನ ಪ್ರೊವೈಡ್ ಮಾಡ್ತೀವಿ for accident cases, and we are the best donors of blood ಅಂತ ಹೇಳಿ ಅವ್ರು ನಮ್ಮನ್ನ ರೆಕಗ್ನೈಸ್ ಮಾಡಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
ಇದನ್ನು ನಮ್ಮ Toyota Kirloskar auto parts as per CSR ಇದರಲ್ಲಿ ಪ್ರತಿ ವರ್ಷವೂ ಸ್ಪಾನ್ಸರ್ ಮಾಡ್ತಾರೆ.
ಹಾಂ ಹ್ಞೂ ಹಾಂ ಹಾಂ
ನಾನು ಕೂಡ ಅಲ್ಲೇ ಕೆಲಸ ಮಾಡೋದು.
ದೇವ್ರ ದಯೆಯಿಂದ ಸುಮಾರು ಜನ ಅವರು ಡೊನೇಟ್ ಮಾಡ್ತಾ ಇರ್ತಾರೆ. ಇವರು ಅದೇ ಥರ ನಡ್ಸ್ಕೊಂಡು ಹೋಗ್ತಾರೆ.
ಹ್ಞೂ
ಸುಮಾರು ವರ್ಷದಿಂದ ನಡ್ಸ್ಕೊಂಡು ಬರ್ತಾನೆ ಇದೆ ಇದು.
ಹಾಂ
ನಾವು ಸುಮಾರು ಒಂದು 2 ವರ್ಷದಿಂದ ಬರ್ತಾ ಇದ್ದೀವಿ.
ನೀವು ಬಂದ ಹ್ಞೂ ಹಾಂ ಹಾಂ
ಒಬ್ಬಟ್ಟು, ಲಡ್ಡು, ಬಾಳೆಹಣ್ಣು, ಒಂದು ದಿವಸ ಪೊಂಗಲು, ಒಂದು ದಿವಸ ಅದೇ ವೆರೈಟಿ. ಮುದ್ದೆನೂ ಸಿಗುತ್ತೆ, ಚಪಾತಿ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ಸಾಂಬಾರು ಸಿಗುತ್ತೆ, ಎಲ್ಲ ಸಿಗುತ್ತೆ ಸರ್.
ಹಾಂ ಹಾಂ ಎಲ್ಲ ರೀತಿ ಚೇಂಜ್ ಚೇಂಜ್ ಆಗ್ತಾ ಇರುತ್ತೆ.
ಚೇಂಜಸ್ ಆಗುತ್ತೆ. ಇವತ್ತು ಕೊಟ್ಟರೆ ನಾಳೆ ಬೇರೆ ಬೇರೆ ಚೇಂಜಸ್ ಇರುತ್ತೆ.
ಹಾಂ ಹಾಂ
ಅದರಿಂದ ಬಡವರಿಗೆ ಸ್ವಲ್ಪ ಅನುಕೂಲ ಆಯ್ತಾ ಇದೆ. ಬಿಸಿ ಇರುತ್ತೆ ಸರ್, ರುಚಿಕರ ಇರುತ್ತೆ ಸರ್.
ಹಾಂ, ರುಚಿಕರಕ. ಹಾಂ, 10 ವರ್ಷದಿಂದ.
10 ವರ್ಷದಿಂದ ಊಟ ಮಾಡ್ತಾಯಿದ್ದೀವಿ, ಎಲ್ಲ ತೃಪ್ತಿಯಾಗಿದೆ.
ಹಾಂ, ಚೆನ್ನಾಗಿರುತ್ತಾ?
ಎಲ್ಲ ಚೆನ್ನಾಗಿದೆ, ಏನೇನು ಬೇಕು ಎಲ್ಲ ಕೊಡ್ತಾರೆ.
ಏನು ಕೊಡ್ತಾರೆ ನಿಮಗೆ? ಏನೇನು?
ಜ್ಯೂಸ್ ಕೊಡ್ತಾರೆ, ತಟ್ಟೆ ಇಡ್ಲಿ ಕೊಡ್ತಾರೆ, ಬಜ್ಜಿ, ವಡೆ, ಹೋಳಿಗೆ ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ, ಸ್ವೀಟ್ ಕೊಡ್ತಾರೆ, ರೈಸ ಕೊಡ್ತಾರೆ, ಬಜ್ಜಿ ಕೊಡ್ತಾರೆ, ರೈಸ್ ಬಾತ್ ಮುದ್ದೆ ಎಲ್ಲ ತೃಪ್ತಿಯಾಗಿದೆ.
ಹಾಂ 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 ರೈಸು, ಹಾಂ, ಮುದ್ದೆನೂ ಕೊಡ್ತಾರಾ?
ಆಟೋ ಡ್ರೈವರ್ ನಾನು.
ಆಟೋ ಡ್ರೈವರಾ?
ಆಟೋ ಡ್ರೈವರ್ ನಾನು.
ಹಾಂ ಹಾಂ
ಚೆಕ್ ಮಾಡಿ ಬಂದೆ, ತುಂಬ ಟೇಸ್ಟು ಚೆನ್ನಾಗಿದೆ, ಕ್ವಾಲಿಟಿನೂ ಕ್ವಾಂಟಿಟಿ ಎರಡೂ ಚೆನ್ನಾಗಿದೆ.
ಹಾಂ ಹಾಂ
ಚೆಕ್ ಮಾಡೋ ಸಮಯಕ್ಕೆ ನನಗೆ ತುಂಬ ಇಷ್ಟ ಆಯಿತು.
ಹಾಂ ಹಾಂ
30 ವರ್ಷದಿಂದ ಕೊಡ್ತಾರಂದರೆ ಗ್ರೇಟ್. ಅಲ್ಲಿ ಇಲ್ಲೆಲ್ಲ ಜನ ನೋಡ್ತಲ್ಲ, ಎಲ್ಲ ಕಷ್ಟದಲ್ಲಿರೋರೆ.
ಹಾಂ ಹೌದು. ಹಾಂ ಹಾಂ ಹಾಂ
ಇಲ್ಲಿ ಬಂದೆಲ್ಲ ಕಷ್ಟದಲ್ಲಿದ್ದವ್ರೆ, ಪಾಪ ಬಡವರು ಇದ್ದಾರೆ. ಅವ್ರಿಗೆ ತುಂಬ ನಾನು 100 thanks ಹೇಳ್ತೀನಿ ಸರ್.
ಹಾಂ ಹಾಂ ಹಾಂ
ಈಗಿನ ಕಾಲದಲ್ಲಿ ಅವ್ರು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ.
ಸಿದ್ಧಾರೂಢ ಸ್ವಾಮಿ ಮತ್ತು ರಾಮಚೈತನ್ಯ ಸ್ವಾಮಿ ಮಠ ಇದು.
ಹಾಂ ಹಾಂ
ಸುಮಾರು ಅವರಿದ್ದಾಗಿಂದ ಒಂದು ಸುಮಾರು ಮಠಗಳಿದೆ, ಅದರಲ್ಲಿ ಇದು ಒಂದು.
ಹಾಂ ಭಾಳ ಜನ ಹಾಂ ಸರಿ,
ಪ್ರತಿ ದಿವಸ ಮಧ್ಯಾಹ್ನ ತುಂಬ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಪ್ರಸಾದ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಭಗವಾನ್ ನನಗೆ ಒಂದು ಒಳ್ಳೆ ಚಾನ್ಸ್ ಕೊಟ್ಟಿದ್ದಾನೆ.
ದೇವರು ಒಳ್ಳೆ ಚಾನ್ಸ್ ಕೊಟ್ಟವ್ರೆ.
ಅದೇ ನಾನು till my last breath I should be useful to someone ಅಂತ ಒಂದು ಮಾತ್ರ ನನಗೆ ಮನಸ್ಸಿನಲ್ಲಿ ಇಟ್ಟಿದೆ.
ಹಾಂ ಹಾಂ ಹ್ಞೂ
ಮಕ್ಕಳೆಲ್ಲ ವಿದೇಶದಲ್ಲಿದ್ದಾರೆ, ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ
ದೇವರು ಕೊಟ್ಟಿದ್ದನ್ನೆಲ್ಲ ಅವ್ರಿಗೆ ಕೊಡೋದ್ರ ಬದಲು ಸ್ವಲ್ಪ ನನಗೆ ಕೊಟ್ಟಿದ್ದ ದೇವರು ಏನು ಹೇಳ್ತಾರೆ, how to thank God.
ಬೇರೆ ಜನಗಳಿಗೂ ಬಡವರಿಗೂ ಹೋಗಲಿ. ಹಾಂ ಹಾಂ
ಇದೆ ಲವ್ ಆಲ್ ಸರ್ವ್ ಸರ್ವಿಸ್ ಮಾಡೋದು ಅಂತ ಒಂದು ಮೋಟೋ ಇಟ್ಕೊಂಡಿದ್ದೀನಿ.
ಹಾಂ
ನಮ್ಮ ಯಜಮಾನರು ಡಾಕ್ಟ್ರ್ ಆಗಿದ್ದರು ಇಲ್ಲಿ 55 ಇಯರ್ಸ್.
ಡಾಕ್ಟ್ರು. ಹಾಂ ಹಾಂ
ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಬಂದಿದ ಮೇಲೆ ಅಷ್ಟೊಂದು ಖುಷಿ ಆಯಿತು ನನಗೆ. ಒಳ್ಳೆ ಜಾಗ ಕೊಟ್ಟಿದ್ದಾನೆ ದೇವರು.
ಹಾಂ
ಇವ್ರ ಜೊತೆಗೆಲ್ಲ ಮಾತಾಡೋದಕ್ಕೆ, ಇವ್ರ ಜೊತೆಗೆ ತರಕಾರಿ ಹಚ್ತೀನಿ, ಸತ್ಯನಾರಾಯಣ ದೇವ್ರ ಪೂಜೆ ಮಾಡ್ತಾರೆ, ತುಂಬ ಚೆನ್ನಾಗಿ.
ಹಾಂ ಹಾಂ
ತರಕಾರಿ ಹೆಚ್ಚಿದ್ದಾರೆ, ಎಲ್ಲ ಬಂದು ಸೇವೆ ಮಾಡಿ ನಮ್ಮ
ಹೌದಾ?
ನಾನು ಅವ್ರ ಜೊತೆಗೆ
ಜೊತೆಗೆ. ನಾನು ಅಡುಗೆ ಮಾಡ್ತಾಯಿದ್ದೆ, ಇವರೆಲ್ಲ ನಮ್ದು
ನೀವು ಅಡುಗೆ ಮಾಡಿ.
ನಮ್ಗೆ
ಅಡುಗೆ, ಇವರು
ಹಾಂ,
ಅವರು ನನ್ನ ಫ್ಯಾಮಿಲಿ ಥರ.
ಎಲ್ಲ ಕಟ್ಟಿಂಗ್ ಎಲ್ಲ ಮಾಡಿಕೊಟ್ಟಿದ್ರು.
ಹೌದಾ?
ಅದಕ್ಕೆ ನನ್ನ ಲೈಫ್ ಈಗ ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ತುಂಬ ದಿವಸ ಬಂದು ಕಟಿಂಗ್ ಎಲ್ಲ
ಹಾಂ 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 80.
I am nearing 80 next year.
ಓಹೋ, ನಿಮಗೆ ಮನಸ್ಸಿಗೆ ತೃಪ್ತಿ ಇದೆಯಲ್ಲ ಈ ಸೇವೆ ಮಾಡೋದ್ರಿಂದ?
ಇದಕ್ಕೆ ದೇವ್ರು ಕೊಟ್ಟಿದ್ದಕ್ಕೆ ತುಂಬ ತೃಪ್ತಿ. ಅದು ಇವ್ರು ಮಾಡೋದು ಕೊರೋನಾ ಟೈಮಲ್ಲೂ ಬಿಟ್ಟಿಲ್ಲ.
ಹಾಂ ಹಾಂ
ಅವ್ರು ಮಾಡೋದನ್ನು ನಾನು ಊಟ ಮಾಡ್ತೀನಿ.
ಹಾಂ ನೋಡಿ, ಹೌದು.
ಒಬ್ಬಟ್ಟು.
ಬಡವರಿಗೂ ಅಂತ ಅವರು ಮಾಡೋದು ರುಚಿ ರುಚಿಯಾಗಿ ಮಾಡ್ತಾರೆ.
ಹಾಂ ಹೌದು. ಹಾಂ, ಹೌದಾ?
ಇವತ್ತು ಪ್ರಸಾದ ಇವ್ರದ್ದೇ. ಆ ಥರ ನಾನು ಇದು ಮಾಡ್ತೀನಿ.
ಓಕೆ,
ಅವ್ರ ಜೊತೆಗೆ ನನಗೂ ಈ ಪ್ರಯಾಣ ಹೋಗಬೇಕು.
ಒಳ್ಳೇದಾಯಿತು. ಹಾಂ ಹಾಂ,
ಮುಂದೆ ನಾವು ಇಷ್ಟು ಮಾಡಿ ಜನಕ್ಕೆ ಸೇವೆ ಮಾಡೋದೇ ಮಾಧವ ಸೇವೆ.
ಭಗವಂತ ನಿಮಗೂ ಕೊಟ್ಟಿದ್ದಾರೆ, ನೀವು 4 ಜನಕ್ಕೆ ಅನುಕೂಲ ಆಗಲಿ ಅನ್ನೋದು.
ಅದೇ ಮಾನವ ಸೇವೆ, ಮಾಧವ ಸೇವೆ. ದೇವ್ರಿಗೆ ಹೋಗಿ ಅಷ್ಟು ಹಾಲು ಹೀಲು ಸುರಿಯೋದ್ರ ಬದಲು ಇಲ್ಲಿ ಬಂದು ಒಂದು ಕಪ್ ಹಾಲು ಕುಡಿ, ಅವ್ರ ಹೊಟ್ಟೆಗೆ ಹೋಗುವಾಗ ಇರೋದು ಖುಷಿ ಬೇರೆ ಯಾವುದ್ರಲ್ಲಿ ಸಿಗಲ್ಲ.
ಯಾವ್ದ್ರಲ್ಲೂ ಸಿಗಲ್ಲ. Thank you ಅಮ್ಮ, thank you.
ಇದೇ ನಾರಾಯಣ ಸೇವೆ.
Narayana.
ಅವರು ಫಸ್ಟ್ ಅವ್ರಿಗೆ ಬಡಿಸ್ಬಿಟ್ಟೆ ಮಿಕ್ಕಿರೋರು ಕೊಡ್ತಾರೆ.
ಹೌದೌದು.
ಸತ್ಯನಾರಾಯಣ ಪೂಜೆ ದಿವಸ ಅಲ್ಲಿ ಬಿಲ್ಡಿಂಗ್ ಈಗ ಓಲ್ಡ್ ಏಜ್ ಹೋಮ್ ಅಂತ ಬರ್ತಾ ಇದೆ, ಅದು ಡಿಸರ್ವಿಂಗ್ ಪೀಪಲ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು.
ಹಾಂ ಹಾಂ
Last year I was blessed to participate that Bhoomi Puja also.
Okay
Again I am leaving next month my children place.
okay.
ಅಷ್ಟರೊಳಗಡೆ building ಬರುತ್ತೆ, ಖುಷಿಯಾಗಿ ಹೋಗ್ತಾ ಇದೆ.
ಹಾಂ, ಇಲ್ಲಿ ಬಿಲ್ಡಿಂಗಲ್ಲಿ. ಹಾಂ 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 ಹಾಂ
ಇದೇ ಹಳೆ ಮನೆ ಥರ ಇತ್ತು, ತುಂಬ ಓಲ್ಡ್ ಇದು. ಇದ್ರೆ ಆವತ್ತಿಂದ ಸರ್ವಿಸ್ ಮಾಡ್ತಾ ಇದ್ದಾರೆ.
ಹಾಂ
25 years I am able to do with them for the last 15 years.
okay, thank you.
ಎಲ್ಲ 2021 ಕರೋನಾದಿತ್ತಲ್ಲ, ಅದು ಎಲ್ಲ ಪೂರ್ತಿ ಎಲ್ಲ ಇದು ಆಗ್ತದೆ ಇಲ್ಲಿ.
ಹಾಂ. ಓ, ಕರೋನಾ ಟೈಮಲ್ಲೆಲ್ಲ ಭಾಳ ಅನುಕೂಲ ಆಯ್ತಂತೆ.
ಈ ಕರೋನಾ ಟೈಮಲ್ಲಿ ಇಲ್ಲಿ ಈ ದೇವಸ್ಥಾನ ಇತ್ತಲ್ಲ, ಆ ದೇವಸ್ಥಾನದವ್ರು ಇದು ಮಾಡ್ತಾಯಿದ್ರು, ಅನ್ನದಾನ ಮಾಡ್ತಾಯಿದ್ರು, ಅನ್ನಪ್ರಸಾದ ಮಾಡ್ತಾಯಿದ್ರು, ಬರ್ತಾಯಿದ್ರು.
ಹಾಂ ಹಾಂ ಹಾಂ, ಅವಾಗಿಂದನೂ ನೀವು ಬರ್ತಾ ಇದ್ದೀರಾ?
ನಾರಾಯಣ ಸೇವೆ ಅಂತಾರಲ್ಲ, ಆ ಥರ.
ಮತ್ತು ನಾವು ಇಲ್ಲಿ ಬಂದು ಡೈಲಿ ಸೇವೆ ಮಾಡ್ತೀವಿ. ಕಂಡೀಷನ್ ಮಾಡಿದ್ದೀವಿ ಅಂತೇಳಿ ಪ್ರತಿಯೊಬ್ಬರು ಮಾಸ್ಕ್ ಹಾಕಬೇಕು, ಬ್ಯಾಗ್ ತಗೊಂಬರ್ಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ನಮ್ಮಲ್ಲಿ ಐಟಮ್ ಜಾಸ್ತಿ ಇರುತ್ತೆ.
ಹ್ಞೂ
ಆ ಜಾಸ್ತಿ ಇರೋವಾಗ ಏನಾಗುತ್ತೆ ಅಂದರೆ ಕೆಳಗಡೆ ಬೀಳಿಸ್ಕೊಂಡು ಹೊರ್ಟೋಗ್ಬಿಡ್ತಾರೆ.
ಹ್ಞೂ
ಆದ್ದರಿಂದ ಏನು ಮಾಡ್ತೀವಿ ನಾವು, ಬ್ಯಾಗು ಕಂಪಲ್ಸರಿ ಮಾಸ್ಕ್ ಹಾಕಬೇಕು ಮತ್ತು ಬ್ಯಾಗ್ ತಗೊಂಬರ್ಬೇಕು.
ಬೇಗ ಸರ್ವೀಸು ಆಗ್ಬಿಡುತ್ತೆ, ಬೇಗ ಬೇಗ ಅಂತಲೂ ಕೊಡೋದು.
ಸರ್ವೀಸನ್ನು ಆಗುತ್ತೆ ಮತ್ತು ಬೀಳ್ಸ್ಕೊಂಡು ಹೋಗೋದಿಲ್ಲ, ಆ ಥರ ಆಗುತ್ತೆ.
ಹಾಂ, ವೇಸ್ಟ್ ಮಾಡಲ್ಲ. ಹಾಂ ಹಾಂ
ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ನಾವು ಐಟಮ್ ಏನಕ್ಕೆ ಜಾಸ್ತಿ ಕೊಡ್ತೀವಿ ಅಂದರೆ ನಾವು ಎರಡು ಟೈಮ್ ಕೊಡೋದಕ್ಕಾಗೋದಿಲ್ಲ.
ಹಾಂ ಹಾಂ
ಅದಕ್ಕೆ ಏನು ಮಾಡ್ತೀವಿ, ನಾವು ಒಂದೇ ಸಾರಿ ಎರಡು ಟೈಮ್ ಎರಡು ಟೈಮ್ಗೆ ಆಗೋ ಥರ ಕೊಡ್ತೀವಿ.
ಮಧ್ಯಾಹ್ನ ಮತ್ತು ರಾತ್ರಿನೂ ಹಿಡ್ಕೊಬೋದು ಅವ್ರು ಹಾಗೆ.
ಮತ್ತು ರಾತ್ರಿ ಇಟ್ಕೋಬೋದು. ಮತ್ತು ನಾವು ಇಲ್ಲಿ ಏನು ಮಾಡ್ತೀವಿ, ಕೆಲವು ರೋಗಿ ಯಾರೋ ಇರ್ತಾರೆ, ಅಕಸ್ಮಾತ್ ರೋಗಿಗಳು ಇಂಥ ಕಾಯಿಲೆ ಏನಾದರೂ ಇರುತ್ತೆ ಅವ್ರಿಗೆ, ಅಕಸ್ಮಾತ್ ಜ್ವರ ಅಥವಾ ನೆಗಡಿ ಅಥವಾ ಕಾಲು ನೋವು ಕೈ ನೋವು ಮತ್ತು ಏನಾದರೂ ಇದಿತ್ತು ಅಂದರೆ BP sugar ಇತ್ತು ಅಂದರೆ ನಮ್ಮಲ್ಲಿ MS ರಾಮಯ್ಯದಲ್ಲಿ ಒಂದು ಮೆಡಿಕಲ್ ಕಾರ್ಡ್ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
MS Ramaiah ನಮ್ಮ ಅವರ ಅಧ್ಯಕ್ಷರು ಇಲ್ಲಿ ಇವರು ಸೀತಾರಾಮ ಅಂತ ಹೇಳ್ಬಿಟ್ಟು ಅವರ ಅಧ್ಯಕ್ಷರು ಏನು ಮಾಡಿದ್ದಾರೆ, ಇನ್ನೊಂದು ಕಾರ್ಡ್ ಕೊಟ್ಟಿದ್ದಾರೆ.
okay okay okay. ಹಾಂ ಹಾಂ ಹ್ಞೂ ಹಾಂ ಹಾಂ
ಈ ಕಾರ್ಡನ್ನ ನಾವೇನು ಮಾಡ್ತೀವಿ, ಯಾರು ಹುಷಾರಿರೋದಿಲ್ಲ ಅವ್ರಿಗೆ ನಾವೇನು ಮಾಡ್ತೀವಿ, ಅವ್ರಿಗೆ ಏನು ಬೇಕು ಅದರಲ್ಲಿ ಕಾರ್ಡು ಅಂತ ಕೊಟ್ಟು ಕಳಿಸ್ತೀವಿ.
ಹಾಂ ಹಾಂ ಹ್ಞೂ
ಮತ್ತು ಅವ್ರಿಗೇನೋ ಬ್ಯಾಂಡೇಜು ಫಸ್ಟ್ ಏಡ್ ಏನು ಐಟಮ್ ಬೇಕೋ ಅದನ್ನೆಲ್ಲ ನಾವು ತೋರಿಸ್ಕೊಳ್ತು ಅಂದರೆ ಫ್ರೀಯಾಗಿ ಇದು ಮಾಡ್ತಾರೆ.
ಫಸ್ಟ್ ಏಡು. ಹಾಂ ಹ್ಞೂ ಅವರು ಆಸ್ಪತ್ರೆಲ್ಲ ತೋರಿಸ್ಕೋಬೋದಲ್ಲ ಎಲ್ಲ ಕಾರ್ಡ್ ಕಾರ್ಡ್ ಇವತ್ತಿನ ಪ್ರಸಾದ ಅಲ್ವಾ? ಹಾಂ, ಎಲ್ಲರಿಗೂ ಏನು ಕೊಟ್ಟರು ನನಗೂ ಪ್ರಸಾದ ಕೊಡ್ತೀರಾ, ನಾನು ತಿಂತೀನಿ. ಎಷ್ಟು ಭಾಳ ವೆರೈಟೀಸ್ ಇತ್ತು ನೋಡಿದೆ, ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು. ಅವ್ರು ಮಧ್ಯಾಹ್ನ ಬೆಳಿಗ್ಗೆನ ಮಧ್ಯಾಹ್ನ ತಿಂದ್ಬಿಟ್ಟು ರಾತ್ರಿನೂ ಹಿಡ್ಕೊಬೋದು. ಅನ್ನದಾಸೋಹ ನಡೆಯುತ್ತೆ. ಅದೇ ರೀತಿ ಬಡವರಿಗೆ ಬಹಳಷ್ಟು ಸೇವೆಗಳನ್ನು ಮಾಡ್ತಾರೆ. ಮೆಡಿಕಲ್ದಾಗ್ಬೋದು, ಬಟ್ಟೆ ಕೊಡೋದಾಗ್ಬೋದು, ಎಲ್ಲ ರೀತಿಯ ಸೇವೆಯನ್ನು ಮಾಡ್ಕೊಂಡ್ ಬರ್ತಾ ಇದೆ ಆಶ್ರಮ. ಎಲ್ಲರೂ ಇಲ್ಲಿ ಡೊನೇಟ್ ಮಾಡ್ಬೋದು. ನಿಮಗೆ ಲೀಗಲ್ ಆಗಿ ಏನಪ್ಪಾ ಅಂದ್ರೆ ಗೂಗಲ್ ಅಲ್ಲಿ ಹೋದ್ರೆ ಅಡ್ರೆಸ್ ಸಿಗುತ್ತೆ, ಶ್ರೀ ಸಿದ್ಧಾಶ್ರಮ ಅಂತ ಹೇಳಿದ್ರೆ ಸಿಗುತ್ತೆ. ಇಲ್ಲ ಮಲ್ಲೇಶ್ವರಂ 17 ಕ್ರಾಸ್ ಬರ್ಬೋದು. ಇಲ್ಲಿ ಕೆಲವರು ಬರ್ತಡೇ ಮಾಡ್ಕೊಳ್ತಾರೆ. ಸಾಕಷ್ಟು ಜನಕ್ಕೆ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಬರ್ತಡೇ ದಿವಸ ಅನ್ನದಾನ ಕೊಡ್ತಾರೆ. ತಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಡ್ಬೋದು ಮಠಕ್ಕೆ. ಈ ರೀತಿಯಾಗಿ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಇದೇ ರೀತಿ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಬಂಧುಗಳೇ. ಇದೇ ರೀತಿ ಒಂದು ಸಾಮಾಜಿಕವಾಗಿ ಸೇವೆ ಮಾಡ್ತಿರೋಂಥ ಅಥವಾ ಇನ್ನೊಂದು ಒಳ್ಳೆ ರೀತಿ ಒಳ್ಳೆದೊಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಕಷ್ಟು ಜನಕ್ಕೆ ವಿಡಿಯೋ ಶೇರ್ ಮಾಡಿ. ಯಾಕಂದ್ರೆ ಈ ರೀತಿಯ ಸೇವೆಯನ್ನು ಮಾಡೋದು ಎಲ್ಲರಿಗೂ ಗೊತ್ತಾಗ್ಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಬಾಯ್ ಬಾಯ್ ಬಂಧುಗಳು, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.